Pavagada ಪಟ್ಟಣದಲ್ಲಿ ಅನಧಿಕೃತವಾಗಿ ಶೆಡ್ಗಳ ನಿರ್ಮಾಣ, ಪುರಸಭೆಗೆ ಉಂಡೆ ನಾಮ. ಎಸ್, Pavagada ಪಟ್ಟಣ ದಿನೇ ದಿನೇ ಬೆಳೆಯುತ್ತಿದೆ. ಸೋಲಾರ್ ಪಾರ್ಕ್ ನಿರ್ಮಾಣ ಮತ್ತು ಶನಿ ದೇವಸ್ಥಾನ ಇರುವುದರಿಂದ ರಾಜ್ಯ ಅಲ್ಲದೆ ಪಕ್ಕದ ಆಂಧ್ರ ಪ್ರದೇಶದಿಂದಲೂ ಭಕ್ತರು ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ಅದೇನು ಕಥೆನೋ ಏನೋ ಹೇಳಲು ಅಸಾಧ್ಯ. ಬೆಂಗಳೂರಿನಲ್ಲಿ ಬಾಡಿಗೆಗೆ ಅತ್ಯಂತ ಕಡಿಮೆ ದರದಲ್ಲಿ ರೂಮುಗಳು ಸಿಗುತ್ತವೆ. ಆದರೆ ಪಾವಗಡದಲ್ಲಿ ಮಾತ್ರ ಸಾವಿರಾರು ರೂಪಾಯಿಗಳನ್ನು ಕೊಟ್ಟರೂ ರೂಮುಗಳು ಬಾಡಿಗೆಗೆ ಸಿಗುವುದಿಲ್ಲ. ನಾನೀಗ ಹೇಳೋದಕ್ಕೆ ಹೊರಟಿರುವುದು ಏನಪ್ಪ ಅಂದರೆ, ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಅಂದರೆ ಚಳ್ಳಕೆರೆ ರಸ್ತೆ ಮತ್ತು ಶಿರಾ ರಸ್ತೆ ಹಾಗೂ ತುಮಕೂರು ರಸ್ತೆಯ ಮಾರ್ಗಗಳಲ್ಲಿರುವ ರಸ್ತೆಯ ಪಕ್ಕದಲ್ಲೇ ಇರುವ ನಿವೇಶನಗಳಲ್ಲಿ ಬೃಹತ್ ಗಾತ್ರದ ಶೆಡ್ಗಳನ್ನು ನಿರ್ಮಾಣ ಮಾಡಿ ಬಾಡಿಗೆಗೆ ನೀಡಿರುವುದು. ಈ ಒಂದು ಶೆಡ್ಗಳ ನಿರ್ಮಾಣ ವಿಚಾರದಲ್ಲಿ ಪುರಸಭೆಯಿಂದ ಯಾವುದೇ ರೀತಿಯಾದಂಥ ಅನುಮತಿಯನ್ನು ಪಡೆದುಕೊಂಡಿಲ್ಲ ಎಂಬ ಮಾಹಿತಿ ಸಾರ್ವಜನಿಕರ ವಲಯದಲ್ಲಿ ಈಗ ಚರ್ಚೆಗೆ ಗ್ರಾಸವಾಗಿದೆ. ಹೌದು, ಪುರಸಭೆಯ ಅನುಮತಿಯನ್ನು ಪಡೆದುಕೊಳ್ಳದೆ, ಪುರಸಭೆಗೆ ಟ್ಯಾಕ್ಸನ್ನು ಸಹ ಕಟ್ಟದೆ ಅನಧಿಕೃತವಾಗಿ ಈ ಒಂದು ಶೆಡ್ಗಳನ್ನು ನಿರ್ಮಾಣ ಮಾಡಿ ಬಾಡಿಗೆಗೆ ನೀಡಿದ್ದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ತನಿಖೆ ಮಾಡಿ ಈ ಒಂದು ಶೆಡ್ಗಳ ನಿರ್ಮಾಣ ಮಾಡಿರುವ ಮಾಲೀಕರಿಗೆ ತೆರಿಗೆಯನ್ನು ವಸೂಲಿ ಮಾಡಬೇಕೆಂದು ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಇನ್ನು Pavagada ಪಟ್ಟಣದಲ್ಲಿ ಮುಖ್ಯ ರಸ್ತೆಗಳಲ್ಲಿ ಅಕ್ರಮವಾಗಿ ಎಗ್ಗಿಲ್ಲದೆ ಶೆಡ್ಗಳನ್ನು ನಿರ್ಮಾಣ ಮಾಡಿ ಪುರಸಭೆಗೆ ಉಂಡೆ ನಾಮ ಹಾಕಿರುವ ಬಗ್ಗೆ ಸಾಮಾಜಿಕ ಹೋರಾಟಗಾರ, ರಾಜ್ಯ ಮಹಾ ಅಧಿಕ ರಾಜ್ಯಾಧ್ಯಕ್ಷರಾದ ಕನ್ನಬೇಡಿ ಕೃಷ್ಣಮೂರ್ತಿ ತಮ್ಮ ಆಕ್ರೋಶವನ್ನು ಹೊರಹಾಕಿ Pavagada Power Newsಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನಾವು ನೀವೆಲ್ಲ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರು. ಬಂಧುಗಳೇ, ಏನು Pavagada ನಗರದಲ್ಲಿ ನಿವೇಶ ಖಾಲಿ ನಿವೇಶನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಮಕೂರು ಮತ್ತು ಚಳ್ಳಕೆರೆ ರಸ್ತೆ ಹಾಗೂ ಶಿರಾ ರಸ್ತೆಗಳಲ್ಲಿ ಸುಮಾರು ನೂರ ನಲವತ್ತೊಂದು, ನಾವು ನೋಡ್ದಂಗೆ ನೂರ ನಲವತ್ತೊಂದು ಶೆಡ್ಗಳನ್ನ ಹಾಕಿ ಪುರಸಭೆಯ ಅನುಮತಿಯನ್ನು ಪಡೆದೇನೆ ಪುರಸಭೆಗೆ ನಷ್ಟವನ್ನು ಉಂಟು ಮಾಡಿಕೊಂಡು ಇವರು ಬಾಡಿಗೆಯನ್ನು ಕಟ್ತಾ ಕೊಡ್ತಾಯಿದ್ದಾರೆ, ಬೇರೆಯವ್ರಿಗೆ ಬಾಡಿಗೆ ಕೊಡ್ತಾಯಿದ್ದಾರೆ. ಸೊ ಇದು ಪುರಸಭೆಯವರು ಕಣ್ಣಿದ್ದು ಕುರುಡರಂತೆ ನಟನೆ ಮಾಡ್ತಾಯಿದ್ದಾರೆ. ಇವ್ರಿಗೆ ಗೊತ್ತಿದೆಯೋ ಗೊತ್ತಾಗ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಸೊ ಕಮರ್ಷಿಯಲ್ ಇದೆಲ್ಲ ಕೂಡ ಏನು ಶೆಡ್ಗಳು ಹಾಕಿದರೆ ಇವರೆಲ್ಲ ಕೂಡ ವ್ಯಾಪಾರೀಕರಣ ಮಾಡ್ಕೊಳ್ಳೋದಕ್ಕೋಸ್ಕರ ಹಾಕಿರ್ತಕ್ಕಂಥದ್ದು, ಯಾರೂ ವಾಸ ಮಾಡ್ತಕ್ಕಂಥದ್ದಕ್ಕಲ್ಲ, ವ್ಯಾಪಾರೀಕರಣಕ್ಕೆ. ಅದರಲ್ಲಿ ಲಾಭ ಬರುತ್ತಲ್ವ, ಆ ಲಾಭದಲ್ಲಿ ಸರ್ಕಾರಕ್ಕೆ ಇಂತಿಷ್ಟು ವಂತಿಕೆ ಅಂತ ಕಟ್ಟಬೇಕು. ಸೊ ಅದನ್ನು ಕಟ್ತಾ ಇಲ್ಲ, ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಾ ಇದ್ದಾರೆ. ಇವಾಗ ಎಕ್ಸಾಂಪಲ್ಲು ಚಳ್ಳಕೆರೆ ರಸ್ತೆಯಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತನೇ ಸರ್ವೆ ನಂಬರಲ್ಲಿ ಹಾಕಿದ್ದಾರೆ, ನೂರ ಅರವತ್ತೈದು ಸರ್ವೆ ನಂಬರಲ್ಲಿ ಹಾಕಿದ್ದಾರೆ, ನೂರ ನಲವತ್ತೈದರಲ್ಲಿ ಹಾಕಿದ್ದಾರೆ. ಹೀಗೆ ತುಮಕೂರು ರಸ್ತೆಯಲ್ಲಿ ಮುನ್ನೂರ ಇಪ್ಪತ್ತೇಳರ ಪೈಕಿ ದುರಸ್ತ ಹೊಸ ನಂಬರಲ್ಲಿದ್ದಾವೆ. ಆ ಹೊಸ ನಂಬರಲ್ಲಿ ಗಂಗಾಧರ ಲೇಔಟಲ್ಲೆಲ್ಲ ಆಗಿರ್ತಕ್ಕಂಥದ್ದು ಶೆಡ್ಗಳೇ. ಸೊ ಈ ಈ ರೀತಿ ಎಲ್ಲ ಕಡೆನೂ ಮ ಸಿರಾ ರಸ್ತೆಯಲ್ಲೂ ಕೂಡ ತೊಂಬತ್ತು ಎಂಬ ಎಂಬತ್ತೆಂಟನೇ ಸರ್ವೆ ನಂಬರು, ತೊಂಬತ್ತೊಂಬತ್ತು, ತೊಂಬತ್ನಾಲ್ಕು, ತೊಂಬತ್ಮೂರಲ್ಲೂ ಕೂಡ ಹಾಕಿದ್ದಾರೆ. ಇವನ್ನೆಲ್ಲ ಕೂಡ ಸರ್ವೆ ನಂಬರ್ ಸಮೇತ ನಾನು ಸಮೇತ ಹೇಳ್ತಾ ಇದ್ದೀನಿ. ಹಾಗಾಗಿ ಸಂಬಂಧಪಟ್ಟತಕ್ಕಂಥ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ಕೊಂಡು ಅವರಿಂದ ಲೈಸೆನ್ಸ್ ಪಡ್ ತಗೊಂಡಿದಾರ ಇಲ್ವಾ ಅಂತಕ್ಕಂಥದ್ದನ್ನು ಖಾತ್ರಿಪಡಿಸ್ಕೊಂಡು ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತಕ್ಕಂಥ ಏನು ಪಾ ಅಮೌಂಟ್ ಕಟ್ಟಬೇಕೋ ಅದನ್ನು ಕಟ್ಟಿಸ್ಕೊಂಡು ಅವನ್ನ ಸಕ್ರಮಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಓಕೆ.
ಇನ್ನು ಈ ಒಂದು ಅಕ್ರಮ ಶೆಡ್ಗಳ ನಿರ್ಮಾಣದ ಬಗ್ಗೆ ಪಾವಗಡ ಪುರಸಭೆಯ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಅವರನ್ನು ಪ್ರಶ್ನೆ ಮಾಡಿದಾಗ ಅವರು ಉತ್ತರಿಸಿದ್ದು ಹೀಗೆ.
ಎಲ್ಲರಿಗೂ ನಮಸ್ತೆ ಸರ್. ಈಗ ಒಂದು ನೀವೊಂದು ಸಮಸ್ಯೆ ಹೇಳಿದ್ರಿ, ಅನಧಿಕೃತವಾಗಿ ಶೆಡ್ಗಳು ಹಾಕಿರೋ ಬಗ್ಗೆ ನಿಮ್ಮ ಪುರಸಭೆ ವತಿಯಿಂದ ಏನು ಕ್ರಮ ಕೈಗೊಳ್ತೀರಿ ಅಂತ ಅಂತೇಳಿ. ನಮ್ಮ ಪುರಸಭೆ ವ್ಯಾಪ್ತಿಯೊಳಗೆ ಯಾವ್ಯಾವ ಅನಧಿಕೃತ ಶೆಡ್ಗಳು ಇದಾವೋ ಅವಕ್ಕೆಲ್ಲ ನಾವು ನಾವು ಕೆ ಇ ಬಿ ಅವರಿಗೆ ಲೆಟ್ರ್ ಬರೆದು ಎನ್ ಒ ಸಿನ ಕ್ಯಾನ್ಸಲ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗ ಅವರು ಅನುಮತಿ ಶೆಡ್ಗಳು ಹಾಕೋದಕ್ಕೆ ನಿಮ್ಮ ಪುರಸಭೆಯಿಂದ ಅನುಮತಿ ತಗೊಂಡವ್ರಂತ.
ಈಗ ಅದನ್ನು ನಾವು ಸ್ಥಳ ಮಹಜರ್ ಮಾಡಿದ್ರಾಗೆ ಗೊತ್ತಾಗೋದು ಅವ್ರು ಅನುಮತಿ ತೊಗೊಂಡಿದ್ದಾರಾ ತೊಗೊಂಡಿಲ್ಲ ಅಂತ.
ಹ್ಞೂ
ನಮ್ಮಲ್ಲಿ ಈಗ ಒಬ್ಬರನ್ನ ಸರ್ವೆಗೆ ಬಿಡ್ತೀವಿ ಅಲ್ಲಿಗೆ, ಅವರೆಲ್ಲಾನು ಸರ್ವೆ ಮಾಡ್ಕೊಂಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಈಗ ಅದು ನಾನು ಕೇಳ್ದಂಗೆ ಅವ್ರೇನೋ ರೊಕ್ಕದಿಂದೆಲ್ಲ ಪ ಅನುಮತಿಯನ್ನು ಪಡೆದಿದ್ದಾರೆ, ರೊಕ್ಕ ಪಂಚ ಪಟ್ಟಣ ಪಂಚಾಯತಿ ಇದು ಪಂಚಾಯತಿಯಿಂದ ಪಡೆದಿದ್ದಾರೆ ಅಂತೇಳಿ ನಮ್ಗೆ ಹೇಳಿದ್ದಾರೆ.
ಹ್ಞೂ ಹ್ಞೂ
ಒಂದು ಸತಿ ಸರ್ವೆ ಮಾಡಿಸ್ತೀವಿ ನಾವು. ನೀವು ಏನು ಈಗ ನಮ್ಮಲ್ಲಿ ಈಗ ದೂರು ಹೇಳಿದ್ದೀರಿ, ಅದ್ರ ಬಗ್ಗೆ ನಾನು ಸರ್ವೆ ಮಾಡಿಸಿ ನಾ ಅನಧಿಕೃತವಾಗಿ ಯಾರನ್ನ ಕಟ್ಟಿದ್ರೆ ನಮ್ಮ ಒಂದು ಅನುಮತಿ ಇಲ್ಲದೆ ಅಂಥವ್ರಿಗೆ ನಾವು ಎನ್ ಒ ಸಿಯನ್ನು ಕ್ಯಾನ್ಸಲ್ ಮಾಡೋಕ್ಕೆ ಬರುತ್ತೆ.
ಈಗ ನಿವೇಶನಗಳೆಲ್ಲ ನಿಮ್ಮ ಪುರಸಭೆಯಲ್ಲೇ ಇರ್ತವೆ ಸರ್, ಪುರಸಭೆಗೆ ಬರ್ತವೆ ಆ ನಿವೇಶನಗಳೆಲ್ಲ.
ಹಾಂ
ಆ ನಿವೇಶನಗಳಲ್ಲಿ ಇವರು ಶೆಡ್ಗಳನ್ನು ಹಾಕಿ ಎಲ್ಲ ಬಾಡಿಗೆಗಳು ಕೊಟ್ಟಿದ್ದಾರೆ, ಬೇರೆಯವ್ರಿಗೆ ಬಾಡಿಗೆ ಬಿಸ್ನೆಸ್ ಮಾಡೋದಕ್ಕೆ ಬಾಡಿಗೆ ಕೊಟ್ಟಿದ್ದಾರೆ.
ಹ್ಞೂ
ಸೊ ಈಗ ನೀವು ಅದನ್ನು ತನಿಖೆ ಮಾಡಿ ಆ ನಿವೇಶನಗಳದ್ದು ಬಾ ಶೆಡ್ಗಳದ್ದು ಎಲ್ಲ ಮಾಡಿದ್ರೆ ನಿಮ್ಮ ಪುರಸಭೆಗೆ ಆದಾಯ ಬರುತ್ತೆ ತಾನೇ ಅದನ್ನು?
ಹೌದು, ಅವರು ಡಿಕ್ಲೇರ್ ಮಾಡ್ಕೊಬೇಕು.
ಹಾಂ,
ನಮ್ಮಲ್ಲಿ ಅವ್ರದ್ದು ನಮ್ಮಲ್ಲಿ ಈಗ ಖಾಲಿ ನಿವೇಶನ ಅಂತಲೇ ಇರುತ್ತೆ ದಾಖಲೆಯಲ್ಲಿ. ಅವರು ಏನು ಮಾಡ್ತಾರೆ, ಈಗ ಶೆಡ್ ಇದೆ ಅಂತೇಳಿ ನಮ್ಮಲ್ಲಿ ಇಷ್ಟು ಉದ್ದ ಇಷ್ಟು ಅಗಲ ಶೆಡ್ ಹಾಕ್ತೀವಿ ಅಂತೇಳಿ ನಮ್ಮ ಹತ್ರ ಬಂದು ಇದು ಶೆಡ್ಡಿಗೆ ಪರ್ಮಿಷನ್ ತೊಗೊಬೇಕು, ಟ್ರೇ ಲೈಸೆನ್ಸ್ ಥರ, ಬಿಲ್ಡಿಂಗ್ ಲೈಸೆನ್ಸ್ ಥರ.
ದಾಖಲೆಯಲ್ಲಿ ಎಸ್. ಓಕೆ ಓಕೆ
ಮತ್ತು ಆಮೇಲೆ ನಮ್ಮಲ್ಲಿ ಡಿಕ್ಲೇರ್ ಮಾಡ್ಕೊಬೇಕು ಅವರು.
ಓಕೆ.
ಡಿಕ್ಲೇರ್ ಮಾಡ್ಕೊಂಡ್ರೆ ನಮ್ಗೆ ಆದಾಯ ಬರುತ್ತೆ.
ಒಟ್ಟಿಗೆ ಇಲ್ಲಿವರೆಗೆ ಯಾರು ಆ ಥರ ಈಗ ಇಷ್ಟೊಂದು ಶೆಡ್ಗಳು ಹಾಕಿದ್ದಾರೆ, ಯಾರು ನಿಮ್ಮಲ್ಲಿ ಬಂದು ಯಾರು ಡಿಕ್ಲೇರ್ ಮಾಡ್ಕೊಂಡೇ ಇಲ್ಲ?
ಇಲ್ಲ, ಕೆಲವೇ ಕೆಲವು ಕೆಲವೇ ಕೆಲವು ಕೆಲವೇ ಕೆಲವು ಬೆಳೆ ಕೆಲಸ ಅಂತ ನಾನು ಇದು ಯಾವ ಮೇಜರಾಗಿ ಯಾವ ಬಂದಿಲ್ಲ.
ಕೆಲವು ಬೆಳೆ ಬೆರಳೆಣ್ ಬೆರಳೆಣಿಕೆಷ್ಟು. Okay, thank you sir.
ಈ ಬಳ್ಳಾರಿ ರೋಡಲ್ಲೆಲ್ಲ ನಮ್ಗೆ ಯಾವುದು ಅಂಥವು ಯಾವ ಬಂದಿಲ್ಲ.
Okay sir, okay.
ಸಂಬಂಧಪಟ್ಟ ಅಧಿಕಾರಿಗಳು ಏನು ಇದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮವನ್ನು ತಕ್ಕೊಳ್ತಕ್ಕಂಥ ತೆಗೆದುಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದರ ವಿರುದ್ಧವಾದಂಥ ಒಂದು ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೋಬೇಕಾಗುತ್ತೆ ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ.
ಪುರಸಭೆಯ ಅನುಮತಿ ಇಲ್ಲದೆ ಅಕ್ರಮವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಿರುವ ನಿವೇಶನ ಮಾಲೀಕರ ವಿರುದ್ಧ ಪುರಸಭೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನು ನಾವು ನೀವೆಲ್ಲ ಕಾದು ನೋಡೋಣ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಸಬ್ಸ್ಕ್ರೈಬ್ ಮಾಡಿ, ಟೈಪ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.